ಇದು ಮಾಡಿದ್ದಾರೆ, ಅವರನ್ನು ಬಿಟ್ಟು ಬೇರೆಯವ್ರು ಯಾರಿಗಾರು ಅವಕಾಶ ಕೊಡಬೇಕು ಅವರನ್ನು.
ನೋಡ್ರಿ, ಅವರು ಇದು ಚಾಮುಂಡಿ ದೇವಿಯ ಒಂದು ಪೂಜೆ ಮತ್ತು ಪುಷ್ಪಾರ್ಚನೆ ಇದೆಲ್ಲ ಹಿಂದೂ ದ ಸನಾತನ ಧರ್ಮದ ಒಂದು ಪದ್ಧತಿ. ಯಾರು ಸನಾತನ ಧರ್ಮದಲ್ಲಿ ವಿಶ್ವಾಸ ಇಡ್ತಾರೋ, ಯಾರು ಸನಾತನ ಧರ್ಮವನ್ನು ಗೌರವಿಸ್ತಾರೋ ಅಂಥವ್ರ ಕಡೆಯಿಂದ ಪೂಜೆ ಮಾಡಬೇಕು. ಸಾಕಷ್ಟು ಮಂದಿ ಮಹಿಳೆಯರು ಅದಾರ, ದಲಿತ ಮಹಿಳೆಯರು ಅದಾರ, ಸಾಕಷ್ಟು ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದಂಥ ಮಹಿಳೆಯರು ರಾಜ್ಯದಲ್ಲಿ ಕಡಿಮೆ ಇಲ್ಲ.
ಗುಡಿ ಮನೀಶ್ ಬ್ಯಾಕ್ ಪ್ಯಾಕ್ ತಗೊಂಬ ಸಾಕು ಬರೀ. ಅದ ಬೈಡ್ ತೊಗೊಳತ್ತೀನಿ, ಬೈಡ್ ತೊಗೊಳತ್ತೀನಿ.
ಯಾರು ಕನ್ನಡ ಧ್ವಜವನ್ನು ವಿರೋಧ ಮಾಡಿದ್ರು, ಕನ್ನಡದ ಬಾವುಟದಲ್ಲಿ ಹಳದಿ ಮತ್ತು ಕೆಂಪು ಇದ್ದಿದ್ದು ಅರಿಶಿಣ ಕುಂಕುಮ ಅಂತೇಳಿ ಲಕ್ಷ್ಮಿಗೆ ಹೋಲಿಸಿದ್ರು, ಅದನ್ನು ವಿರೋಧ ಮಾಡಿದರು. ಕನ್ನಡವನ್ನು ಭುವನೇಶ್ವರಿಯ ದೇವಿಯ ಮೂರ್ತಿಯನ್ನು ವಿರೋಧ ಮಾಡಿದಂಥವ್ರು ಇವ್ರಿಗೆ ಏನು ನೈತಿಕತೆ ಇದೆ? ಚಾಮುಂಡಿ ದೇವಿಯ ಆರಾಧನೆ ಹಿಂದೂಗಳು ಮಾಡ್ತಾರೆ. ಡಿ ಕೆ ಶಿವಕುಮಾರ್ ಹೇಳ್ತಾರೆ ಇದು ಸಾರ್ವಜನಿಕತೆ. ಹಾಗಾದ್ರೆ ಈ ದೇಶದಲ್ಲಿರುವ ವಕ್ಫ್ ಆಸ್ತಿಗಳು ಸರ್ಕಾರದಲ್ಲ, ಏನು ಅವ್ರ ಅಪ್ಪಂದ, ಏನು ಔರಂಗಜೇಬಂದ, ಟಿಪ್ಪು ಸುಲ್ತಾನ್ದ? ಇದು ಭಾರತದಲ್ಲ. ನೀವು ಸಾರ್ವ ಹಿಂದೂ ದೇ ಧರ್ಮಗಳು ದೇವಸ್ಥಾನಗಳೆಲ್ಲ ಸಾರ್ವಜನಿಕ ಸರ್ಕಾರ ಅಂತ ಹೇಳ್ತೀರಿ. ಹಾಗಾದ್ರೆ ನಿಮ್ಮ ದರ್ಗಾಗಳನ್ನು ಮಸೀದಿಗಳನ್ನು ಸರ್ಕಾರ ಹೇಳೋ ತಾಕತ್ತು ದಮ್ಮ ಡಿ ಡಿ ಕೆ ಶಿವಕುಮಾರ್ಗೈತೆ. ನಾ ವಿಧಾನಸಭೆಯಲ್ಲೇ ಹೇಳಿದ್ದೇನೆ,
ಚಾಮುಂಡಿ ಚಾಮುಂಡಿ ಬೆಟ್ಟ ಹಿಂದೂಗಳ ಸ್ವತ್ತಲ್ಲ ಅಂತ.
ಹೌದು, ಹಿಂದೂಗಳದೇ ಸ್ವತ್ತು. ಯಾವ ಹಿಂದೂ ಧಾರ್ಮಿಕ ಕ್ಷೇತ್ರಗಳದಾವ ಎಲ್ಲ ಹಿಂದೂಗಳೇ, ಹಿಂದೂಗಳೇ ಇವತ್ತು ಪೂಜೆ ಪುನಸ್ಕಾರ ಮಾಡೋರು.
ಸರ್ ಕ್ಯಾಮ್ರಾ ಸುಮ್ ಕುಂದ್ರ
ಯಾರು ಸಾಬ್ರು ಬಂದು ಮಾಡ್ತಾರನ್ರಿ? ಅವ್ರ ಮೂರ್ತಿ ಪೂಜೆ ಮಾಡ್ಲಿಕ್ಕೆ ಅವ್ರ ಇದರಲ್ಲಿ ಧರ್ಮದಲ್ಲಿ ಅವಕಾಶ ಇಲ್ಲ.
ಕ್ಯಾಮ್ರಾ ಅಂತ ಚಲೋ ಡ್ರೋನ್ ಸಿಗಲತ್ತದ.
ಮೂರ್ತಿ ಪೂಜೆ ಮಾಡೋನು ಕೊಲ್ರಿ ಅಂತ ಹೇಳ್ತದೆ ಅವ್ರ ಧರ್ಮ. ಅದು ನಮ್ಮ ಧರ್ಮ ಹಂಗೆ ಹೇಳೋದಿಲ್ಲ. ನಮ್ಮ ಸನಾತನ ಏನು ಹೇಳ್ತೈತೆ, ವಸುದೇವ ಕುಟುಂಬ, ಎಲ್ಲ ಜಗತ್ತು ಒಂದೇ ಒಂದೇ ಕುಟುಂಬ, ಎಲ್ಲರನ್ನೂ ಅಣ್ತಂಬ್ರತ್ ಕಲ್ಸೋದೇ ಸನಾತನ ಧರ್ಮ. ಅವ್ರ ಧರ್ಮ ಕಲ್ಸೋದಿಲ್ಲ. ಮತ್ತೊಂದು ಧರ್ಮದವ್ರನ್ನ ಅಣ್ತಂಬ್ರ ತಿಳ್ಕೊಳ್ಳೋದೇ ಕಾಫೀರ್ ಅಂತ ಹೇಳ್ತಾರೆ ಅವ್ರು. ಕಾಫೀರ್ನ ನಂಬರ್. ಮತ್ತು ನೀವು ಅವ್ರ ಕಡೆಯಿಂದ ಹೆಂಗೆ ಪೂಜೆ ಮಾಡಿಸ್ತೀರಿ? ಇದು ನಮ್ಮ ಮೂಲ ಪ್ರಶ್ನೆ. ಅದಕ್ಕೆ ಸರ್ಕಾರ ಇದನ್ನ ಸಿದ್ದರಾಮಯ್ಯನವರು ಅತಿ ಆಯ್ತದೆ. ಎಲ್ಲ ಕಡೆ ತುಷ್ಟೀಕರಣ, ಪೊಲೀಸ್ ಇಲಾಖೆಯಲ್ಲಿ ತುಷ್ಟೀಕರಣ, ದೇವರಲ್ಲಿ ತುಷ್ಟೀಕರಣ. ಏನು ಸಾಬ್ರೇ ಇವ್ರಿಗೆ ಅಟ್ಟೆ ಓಟಾಕ್ಯಾರ ಏನು? ಏನು ಹಿಂದೂಗಳು ಯಾರೋ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗ್ಬೇಕಾದ್ರೆ ಯಾರು ಓಟಾಕ್ಯಾರ? ಉಳ್ಕಿದ್ರು ಸ ತಮ್ಮ ಸ್ವಜಾತಿಗೆ ಏನೂ ಮಾಡಲಾಗ್ಯಾರ ಅವ್ರು. ಬಿಟ್ಟು ಹಳ್ಳಿ ಮಳ್ಳಿ ಸಾಬರು ಸಾಬರು ಅಂದ್ರೆ ಮುಂದಿನ ಸಲ ಸಾಬರು ಬಿಟ್ಟು ಕಾಂಗ್ರೆಸ್ಗೆ ಯಾರು ಓಟ್ ಹಾಕೋದಿಲ್ಲ. ನಮ್ಮ ಹಿಂದೂ ಧರ್ಮಕ್ಕೆ ಅಪಮಾನ ಏನು ಮಾಡ್ಲಕತ್ತೀರಿ, ನೀವು ಬುದ್ಧಿ ಕಲಿಸ್ತಾರೆ. ಇನ್ನೇನು ನಮ್ಮ ಪಾರ್ಟಿಯು ನಮ್ಮ ಹಿಂದಿನ ಪಾರ್ಟಿಯವ್ರು ಅಡ್ಜಸ್ಟ್ಮೆಂಟ್ ಅದ. ಮೊನ್ನೆ ನೋಡ್ರಿ ಆ ಇದರಲ್ಲಿ ಯಾವುದದು ಏನು ಏನದು ಕ್ರಿಕೆಟ್ ಅದು ಯಾವ್ದು R C B R C ಬಿಯಲ್ಲಿ R Ashoka ವಿರೋಧ ಪಕ್ಷ ನಾಯಕ ಮಾತಾಡ್ತಾರೆ, ಬರೀ ಪೊಲೀಸರಿಗೆ ಬೈಲಕತ್ತ.
R C
ಪೊಲೀಸರು ಏನು ಹೇಳಿದ್ರು ಇವರಿಗೆ, ಇಷ್ಟು ಬೇಗನೆ ಇದನ್ನ ಮಾಡಬೇಡ್ರಿ, ನಮ್ಗೆ ಇದನ್ನು ಕಂಟ್ರೋಲ್ ಮಾಡೋದಾಗೋದಿಲ್ಲ ಇಷ್ಟು ಇದನ್ನು. ಪೊಲೀಸ್ ಇಲಾಖೆ ವರದಿ ಕೊಟ್ಟರು ಸಹಿತ ಸಿದ್ದರಾಮಯ್ಯ ಡಿ ಕೆ ಶಿವಕುಮಾರು ಬೆಲ್ಲ ಕೊಡ್ಲಕತ್ತಾನ. ಇದಕ್ಕೆ ನಾವು ವಿಧಾನಸಭಾದಾಗ ಹೇಳೀನಿ, ಅಲ್ಲಿ ಪೊಲೀಸರನ್ನ ಸಸ್ಪೆಂಡ್ ಮಾಡಿದ್ರೆ, ಪೊಲೀಸರನ್ನ ಎದಕ್ಕೆ ಮಾಡಿದ್ರಿ? ಮೊದಲು ಸಸ್ಪೆಂಡ್ ನೀವು ಮೂರು ಮಂದಿ ಆಗ್ಬೇಕಂತ ಹೇಳಿ ಅವತ್ತು ನಿಮ್ಮ ಮೂರು ಮಂದಿನ ಮೊದಲು ಎಫ್ ಐ ಆರ್ ನಿಮ್ಮ ಆಗಬೇಕು, C M, D C M, home minister.
ಫೋನ್
ಸುಮ್ಮ ಸುಮ್ಮನೆ ಪಾಪ ಮೂರು ಪೊಲೀಸ್ ಅಧಿಕಾರಿಗಳು ಅವ್ರೇನೂ ಇಲ್ಲ ಪಾಪ, ಒಳ್ಳೆ ದಯಾನಂದ ಒಳ್ಳೆ ಅಧಿಕಾರಿ, ಒಳ್ಳೆ ಪರ್ಫಾರ್ಮೆನ್ಸ್ ಇರೋ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಿದ್ರು. ಅವಾಗ ಅಪಮಾನ ಮಾಡಲಿಲ್ಲ ಇಲ್ಲಿ ಇಡೀ ಇಲಾಖೆ ನಿಮ್ಮ ಸ್ವಾರ್ಥ ಸಲುವಾಗಿ. ಏನೋ ಒಂದು ಟ್ವೀಟ್ ಸಿದ್ದರಾಮಯ್ಯ ವಿಧಾನಸಭೆಯಲ್ಲಿ ಹೇಳ್ತಾರೆ, ಒಂದು ಟ್ವೀಟ್ ಬರ್ತದೆ, ಇಷ್ಟು ಲಕ್ಷ ಜನ ಸೇರ್ತಾರೆ, ಅವಾಗನೇ ಪೊಲೀಸರು ಆ್ಯಕ್ಷನ್ ತೊಗೋಬೇಕಾಗಿತ್ತು. ನೀವ್ಯಾಕೆ ಟ್ವೀಟ್ ಮಾಡಿದ್ರಿ ಸಿದ್ದರಾಮಯ್ಯ? ನಿಮ್ಮ ಪರ್ಸನಲ್ ಅಕೌಂಟಿಂದ ನೀವು ಟ್ವೀಟ್ ಮಾಡಿ ಬನ್ನಿ, ಸಾಗರೋಪಾದಿಯಲ್ಲಿ ಬರ್ರಿ, ಇದನ್ನೊಂದು ವಿಜಯೋತ್ಸವ. ಯಾ ಯಾವುದದು I P L ಏನು ಸಂಬಂಧ? ಕರ್ನಾಟಕದ ಟೀಮ, ಭಾರತ ದೇಶದ ಟೀಮ, ಎಲ್ಲ ರೊಕ್ಕಕ್ಕೆ ಮಾರ್ಕೊಂಡಂಥ ಟೀಮ್ಗಳು ಎಲ್ಲ ಲೀಲಾವ್ ಆಗ್ತಾವೆ. ಏನೋ ಪ್ಲೇಯರ್ಗಳದು ಲೀಲಾವ್ ಆಗ್ತಾವೆ, ಇಂದ ಒಂದು ಕೋಟಿ ಎರಡು ಕೋಟಿ ಅಂಥದಕ್ಕೆ ನೀವು ವಿಧಾನಸೌಧ ಮೆಟಲ್ ಮ್ಯಾಗ ಸನ್ಮಾನ ಇಂಥ ಇಷ್ಟೆಲ್ಲ ಇದು ಪೂರ್ತಿ ಹತಾಶೆಯಾಗಿ ಇಡೀ ದೇ ರಾಜ್ಯದಲ್ಲಿ ಇವತ್ತು ನಮ್ಮ ಹಿಂದೂ ಧರ್ಮವನ್ನು ಅಪಮಾನ ಮಾಡೋದು ಇವತ್ತೇನು ನಡ್ಸ್ಯಾರ.
ಕರ್ನಾಟಕ ಪ್ಲೇಯರ್ ಇಲ್ಲ.
ಇದಕ್ಕೂ ಇನ್ನು ಮೂರು ವರ್ಷ ಇವ್ರು ಏನು ಮಾಡ್ತಾರೆ ಮಾಡಿ, ಈ ರಾಜ್ಯದ ಜನ ಬುದ್ಧಿ ಕಲಿಸ್ತಾರೆ.
ಡಿ ಕೆ ಶಿವಕುಮಾರ್
ಆ
ಕ್ಷಮೆ ಕೇಳಿ.
ಹೇಳ್ತಾರೆ.
ಡಿ ಕೆ ಶಿವಕುಮಾರ್ ಪಾಪ ನಮಸ್ತೆ ಸದಾ ವತ್ಸಲೆ ಮಾತೃಭೂಮಿ ಅನ್ನೋದು ಬಿಟ್ಟು ನಮಸ್ತೆ ಸೋನಿಯಾ ಮಾತೆ ಇಟ್ಲಿ ಕಾ ಪುತ್ರಿ ಅಂತ ಹೇಳಿ ಮಾಡಿದ್ರ ಪಟಕ್ಕನೆ ಅವನು ಸಿದ್ದರಾಮಯ್ಯ ತೆಗೆದು ಸಿದ್ದರಾಮಯ್ಯ ಮಾಡ್ಬಿಡಿ.
ಬೇಕಾಗಿತ್ತು.
ಇವು ಯಾರು ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಮಾಡ್ತೀವಿ ಸೋನಿಯಾ ಗಾಂಧಿ. ಭಾರತ ಮಾತೆಗೆ ನಮಸ್ತೆ ಅಂದ್ರೆ ಅವ್ರಿಗೆ ಬ್ಯಾನೆ ಆಗ್ತದೆ. ಆ ಇಡ್ಲಿ ಮಾತೆಗೆ ಒಂದು ಇಡ್ಲಿದೇ ಒಂದು ಕಟ್ಟಿ ಅದನ್ನು ಹಾಡ ಕಟ್ಟಬೇಕು, ಕಡೆ ಇಂಗ್ಲೀಷ್ನಾಗರೆ ಕಟ್ಟಬೇಕು. ಇಂಗ್ಲೀಷ್ನಾಗರೆ ಒಂದು ಸೋನಿಯಾ ಮಾತೆಗೆ ಕಟ್ಟಿ ಹಾಡಿದ್ರೆ ಸಿದ್ದರಾಮಯ್ಯ ಇಪ್ಪತ್ನಾಲ್ಕು ತಾಸ್ನಾಗ ಇಳಿದು ಡಿ ಕೆ ಶಿವಕುಮಾರ. ಇದು ನಾಟಕ ಮಾಡಕ್ಕೆ ಹೋಗ್ತಾನೆ ಡಿ ಕೆ ಶಿವಕುಮಾರ್. ಯಾಕೆ ಮಾಡ್ತಾರಂದ್ರೆ ಒಂದು ಕಾಲು ಈ ಕಡೆ ಇಟ್ಟಾರ ಅವ್ರು ಬಿ ಜೆ ಪಿ ಕಡೆನು,
ಹಾ ಹಾ
ಬಿ ಜೆ ಪಿ ಕಡೆನೂ ಒಂದು ಚರ್ಚೆ ಮಾಡ್ಯಾರ ಅವರು ಡಿ ಕೆ ಶಿವಕುಮಾರ್.
ಇದ್ರ ಸಲುವಾಗಿ
ಅವ್ರ ಹಿಂದೆ ಎಮ್ ಎಲ್ ಎ ಇಲ್ಲ ಅಂತ ಬಿಟ್ಟಾರ.
ಬಿಜೆಪಿ ಜಾಯ್ನ್ ಆಗಲಿ.
ಅದನ್ನು ಹೇಳ್ತೇನೆ ನಿಮ್ಗೆ. ದಿಲ್ಲಿ ಒಳಗೊಂದು ಚರ್ಚೆ ಆಗೈತೆ ಡಿ ಕೆ ಶಿವಕುಮಾರ್ದು. ನಮ್ಮ ಮಹಾನ್ ಮಹಾಮಹಿಮ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ
ಬಿಜೆಪಿ.
ಹ್ಞೂ
ಒಂದು ಅರವತ್ತರಿಂದ ಎಪ್ಪತ್ತು ಕಾಂಗ್ರೆಸ್ ಎಮ್ ಎಲ್ ಎ ತೊಗೊಂಡು ಬರ್ತೀವಿ,
ಹ್ಞೂ
ಮುಂದೆ ನಮಸ್ತೆ ಸದಾ ವತ್ಸಲೆ ಹಾಡ್ತೀವಿ ಅಂತ ಹಾಡ್ಯಾರ.
ಮೊನ್ನೆ.
ಹೊಂದಾಣಿಕೆ ಮಾಡ್ಕೊಳಕ್ಕೆ ಬಿ ಜೆ ಪಿ ಜೋಡ ಈಗ ಹಿಂದ್ಗಡೆ ನಮ್ಗೆ ಇಂಟು ರಿಪೋರ್ಟ್ ಐತಿ ಏನಂದ್ರೆ ಡಿ ಕೆ ಶಿವಕುಮಾರಿಂದ ಹನ್ನೆರಡರಿಂದ ಹದಿಮೂರು ಮಂದಿ ಇಲ್ಲ, ಎಲ್ಲ ಸಿದ್ದರಾಮಯ್ಯ ಕಡೆ ಅದಾರ ಹೋಯ್ತು ರಿಪೋರ್ಟ್.
ಅಡ್ವಾನ್ಸ್ದಾಗ
ನನಗೆ ನಮ್ಮ ಪಾರ್ಟಿ ಒಬ್ಬ ಹೈಕಮಾಂಡ್ ಅದಾರ ಕೇಳಿದ್ರು, ಪಾಟೀಲ್ ಜಿ ಆಪ್ಕೋ ಕಿತ್ನಾ ಡಿ ಕೆ ಶಿವಕುಮಾರ್ ಕೆ ಸಾಥ್ ಹೈ? ನಾ ಹೇಳಿದೆ ದಸ್ ಬಾರ ಹೈ, वो भी बीजेपी के साथ है तो एक भी नहीं आएगा सर. ಅಂದ್ರೆ ಬಿ ಜೆ ಪಿ ಅವ್ರು ಬರ್ತಿದ್ರು ಜೋಡ ಬಂದ್ರೆ ಅವ್ರು ಬರ आपका सही ये है, करेक्ट है आपका. वैसे ही पहला हम कोशिश किया थे डी के शिवकुमार के साथ, विजयेंद्रा ने बोले थे, Vijayendra ji deputy C M, C M D K Shivakumar ji Karnataka ಬೇಚ್ ದೇತೆ थे, ಮಾರಿ ಬಿಡ್ತಿದ್ರು. ಇಬ್ಬರು ಕೂಡಿಬಿಟ್ರೆ ಮಾರೇ ಬಿಡ್ತಾರೆ.
ಹ್ಮ್
ಅದಕ್ಕೆ ಡಿ ಕೆ ಶಿವಕುಮಾರ್ ಆಗೋದಕ್ಕೆ ನಮಗೆ ವಿರೋಧ ಯಾಕಪ್ಪ ಅಂದ್ರೆ ಸಿದ್ದರಾಮಯ್ಯ ಏನು ಸಾಬ್ರ ಪರವಾಗಿ ಮಾಡ್ತಾನೆ, ಒಂದು ಎರಡು ವರ್ಷ ಮಾಡಲ್ಲ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಡಿ ಕೆ ಶಿವಕುಮಾರ್ ಆಗೋರು ಇಂಥ ಭ್ರಷ್ಟ, ಅವ ಒಬ್ಬ ಭ್ರಷ್ಟ, ಬಿ ಜೆ ಪಿ ಒಬ್ಬ ಭ್ರಷ್ಟ, ಇಬ್ರು ಕುಡಿದ್ರು ಕರ್ನಾಟಕ ಅಲ್ಲಿಂದ ನೀವು
ಎಸ್ I T ಇದು ಮಾಡ್ತಾ ಇದಾರೆ ಸರ್ ಈಗ ಎಸ್ I T ಧರ್ಮಸ್ಥಳದು ಈಗ ಅದು ಪದೇ ಪದೇ.
ಏನಾಯ್ತು ರೀ ಎಸ್ ಐ ಟಿ? ಹಾಂ, ಅಲ್ಲಿ ಒಂದರಿ ಬುರುಡಿ ಸಿಕ್ಕುವ, ಒಂದರಿ ಎಲುವು ಸಿಕ್ಕುವ, ಏನು ಸಿಕ್ಕುವ ಅಲ್ಲಿ? ಏನು ಸಿಕ್ಕು? ಪಾನ್ ಪರಾಗ್ ಚೀಟಿ ಸಿಕ್ಕು, ಗುಟ್ಕಾ ಚೀಟಿ ಸಿಕ್ಕು. ಅದಕ್ಕೆ ಇಪ್ಪತ್ತು ಫೂಟ್ ತೆಗ್ಗ ಆಡಿದ್ರೆ ಇಪ್ಪತ್ತು ಫೂಟ್ ತೆಗ್ಗ ಯಾರು ಹಡ್ತಾರನ್ರಿ? ಹಿಂದೂಗಳೊಳಗೆ ಯಾರು ಹಡ್ತಾರ? ನಮ್ಮ ಲಿಂಗಾಯತರೊಳಗೆ ಹಟ್ಟುದೇ ಆರು ಫೂಟ್ ಹಟ್ತಾರೆ. ಇಪ್ಪತ್ತು ಫೂಟ್ದೊಳಗೆ ಅಂಥ ಅಡವಿಯಾಗ ಹೆಂಗೆ ಮುಚ್ಚಿಡ್ತಿರ್ಬೇಕು? ಪಾಪ ಎಸ್ ಐ ಟಿ ಅಲ್ಲಿ ಮಾಡಿದ್ದೆ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಒತ್ತಾಯಕ್ಕೆ. ಅವ್ರಿಗೆ ಒಟ್ಟು ಹಿಂದೂ ಸಮಾಜ, ಹಿಂದೂ ಧರ್ಮವನ್ನು ಅಪಮಾನ ಮಾಡಬೇಕು, ಧರ್ಮಸ್ಥಳ ಅಪಮಾನ ಮಾಡಬೇಕು. ಅಲ್ಲಿ ಅಯ್ಯಪ್ಪ ಸ್ವಾಮಿ ಇದು ಮಾಡಲಿಲ್ಲ. ಈಗ ಇದಕ್ಕೆ ಬೆನ್ನತ್ತಾರೆ ಚಾಮುಂಡಿಗೆ, ಅದು ಅಪವಿತ್ರ ಮಾಡು. ಅದಕ್ಕೆ ಹಿಂದೂ ಧರ್ಮ ದೇವಸ್ಥಾನಗಳನ್ನು ಒಂದು ರೀತಿ ಟಾರ್ಗೆಟ್ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಮಾಡ್ಯಾರ. ಅದರ ನಿರ್ದೇಶನ ಸಿದ್ದರಾಮಯ್ಯಗೆ ಬಂದೈತೆ. ಸಿದ್ದರಾಮಯ್ಯ ಅಂದ್ರೆ ಪಾಪ ನಮ್ಮ ಡಿ ಹೋಮ್ ಮಿನಿಸ್ಟರ್ ಅಂತರೂ ಅವ್ರಿಗೇನೂ ಗೊತ್ತಿರೋದಿಲ್ಲ. ಇಲ್ಲಿ ಕರ್ನಾಟಕದಾಗ ಹತ್ತು ಸತ್ತ ಅಂದರೂ ನೋಡ್ತೇನೆ, ಗೊತ್ತಿಲ್ಲ, ಪರಿಶೀಲಿಸ್ತೇನೆ, ಅದನ್ನು ನನಗೆ ಇನ್ನೂ ನನ್ನ ಗಮನಕ್ಕೆ ಬಂದಿಲ್ಲ. ಗಮನಕ್ಕೆ ಬರಲಾರ್ದ ಹೋಮ್ ಮಿನಿಸ್ಟರ್ ಅದಾರೆ. ಡೆಪ್ಯೂಟಿ ಸಿ ಎಮ್ ಅಂತ ಏನು ಹೇಳೋದು ಕತಿನೇ ಬೇಕಾಗ್ಯದ. ಅದಕ್ಕೆ ಕರ್ನಾಟಕದಲ್ಲಿ ಆಡಳಿತ ಅನ್ನೋದೇ ಇಲ್ಲ, ಭ್ರಷ್ಟಾಚಾರ ಅಂತರೂ ವ್ಯಾಪಕ ಭ್ರಷ್ಟಾಚಾರ ಅಂತರೂ ಎಲ್ಲಿ ಹೋದ್ರು ರೊಕ್ಕ ಇಲ್ಲಾರ್ದು ಏನು, ಅದು ಹತ್ತು ಪಟ್ಟು ಐತೆ ರೇಟ್.